Oneindia Kannada YouTube ಚಾನಲ್ಗೆ ಸ್ವಾಗತ. ನಾನು ಸಂದೀಪ್. ಮುಂದಿನ ಬೇಸಿಗೆಗೆ ನಾವು ರೆಡಿ ಎಂದ Chennai Super kings. ಹೌದು, ಇಂಡಿಯನ್ ಪ್ರೀಮಿಯರ್ ಲೀಗ್ ಹತ್ತನೇ ಆವೃತ್ತಿ ಒಂದು ರೀತಿ ಒಳ್ಳೆಯ ಮುಕ್ತಾಯವನ್ನ ಕಂಡಿದೆ. ಮುಂಬೈ ತಂಡ ರೋಚಕ ಜಯವನ್ನ ಸಾಧಿಸುವ ಮೂಲಕ ಈ ಒಂದು I P L ಹತ್ತನೇ ಆವೃತ್ತಿಯನ್ನ ಜಯಗಳಿಸುತ್ತೆ. ಇನ್ನು I P L ಎರಡು ಸಾವಿರದ ಹದಿನೆಂಟರಲ್ಲಿ ಹಳೆಯ ತಂಡಗಳು ಮರುಸೇರ್ಪಡೆ ಆಗ್ತಾ ಇದೆ ಮತ್ತು ಆ ತಂಡಗಳಲ್ಲಿ ಹೊಸ ಆಟಗಾರರನ್ನ ನಾವು ಕಾಣಬಹುದು. ಮುಂದಿನ ಬೇಸಿಗೆಗೆ ನಾವು ರೆಡಿ ಅಂತ ಈಗಾಗಲೇ ಚೆನ್ನೈ ತಂಡ ಟ್ವೀಟ್ ಅನ್ನ ಮಾಡಿರುವಂತದ್ದು. ಚೆನ್ನೈ ತಂಡದ ಬರ್ತ್ಡೇಗೆ ಶುಭ ಹಾರೈಕೆ, ವಿಜಲ್ ಅನ್ನ ಹೊಡಿರಿ ಅಂತ ಟ್ವೀಟ್ ಅನ್ನ ಅವರು ಮಾಡಿರುವಂತದ್ದು. ಭ್ರಷ್ಟಾಚಾರದ ಆರೋಪ ಹೊತ್ತು ಎರಡು ವರ್ಷಗಳ ಕಾಲ ಅಮಾನತುಗೊಂಡಿದ್ದಂತ Chennai Super kings ಹಾಗೂ ರಾಜಸ್ಥಾನ ರಾಯಲ್ಸ್ ತಂಡಗಳು ಮುಂದಿನ ಸೀಸನ್ ನಲ್ಲಿ ಅಂದ್ರೆ I P L ಎರಡು ಸಾವಿರದ ಹದಿನೆಂಟರಲ್ಲಿ ಪುನರ್ ಪ್ರವೇಶವನ್ನ ಪಡಿತಾ ಇದೆ. ಎರಡು ತಂಡಗಳ ಅನುಪಸ್ಥಿತಿಯಲ್ಲಿ ಆಡುವಂತ ಅವಕಾಶವನ್ನ ಪಡೆದುಕೊಂಡಿದ್ದಂತ ಗುಜರಾತ್ ಹಾಗೂ ಪುಣೆ ತಂಡಗಳು ಮುಂದಿನ ವರ್ಷದಿಂದ I P L ನಲ್ಲಿ ಕಾಣಿಸಿಕೊಳ್ಳೋದಿಲ್ಲ. ms dhoni ನೇತೃತ್ವದ ಚೆನ್ನೈ ತಂಡ ಎರಡು ಬಾರಿ I P L ಟ್ರೋಫಿಯನ್ನ ಎತ್ತಿ ಹಿಡಿದಿತ್ತು. ಧೋನಿ ಅವರು ಕಳೆದ ಎರಡು ವರ್ಷಗಳಿಂದ ಪುಣೆ ತಂಡದಲ್ಲಿ ಆಡ್ತಾ ಇದ್ರು. ಮೊದಲ ವರ್ಷ ನಾಯಕರಾಗಿದ್ದು ಈ ಎರಡನೇ ವರ್ಷದಲ್ಲಿ ಆ ಒಂದು ನಾಯಕನ ಸ್ಥಾನವನ್ನ ಸ್ಮಿತ್ ಅವರಿಗೆ ನೀಡಲಾಗಿತ್ತು. ಈ ಒಂದು ಆವೃತ್ತಿಯಲ್ಲಿ ಪುಣೆ ತಂಡ ಫೈನಲ್ ಅಲ್ಲಿ ಹೋಗಿ ಒಂದೇ ಒಂದು ರನ್ಗಳಿಂದ ಸೋತು ಮನೆ ನಡೆದಿರುವಂತದ್ದು. ಕೊನೆಗೂ ಮುಂಬೈ ತಂಡ ಈ ಒಂದು I P L ಹತ್ತನೇ ಆವೃತ್ತಿಯಲ್ಲಿ ಜಯವನ್ನ ಸಾಧಿಸುತ್ತೆ. ಕಾದು ನೋಡಬೇಕಾಗಿದೆ ಈ ಒಂದು ಚೆನ್ನೈ ತಂಡ ಯಾವ ರೀತಿ ಹೊರಹೊಮ್ಮುತ್ತೆ, ಯಾವ ಯಾರು ನಾಯಕರಾಗ್ತಾರೆ, ms dhoni ಮತ್ತೆ ಚೆನ್ನೈ ತಂಡಕ್ಕೆ ಬರ್ತಾರಾ ಅಂತ. ನಿಮ್ಗೆ ಇದ್ರ ಬಗ್ಗೆ ಅನ್ಸುತ್ತೆ ಕಡೆ ಕಾಮೆಂಟ್ ಅಲ್ಲಿ ತಿಳಿಸಿ. ನಿಮ್ಗೆ ಅಂದ್ರೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ನಮ್ಮ ಬೇರೆ ಬೇರೆ ವಿಡಿಯೋಗಳಿಗೆ Oneindia Kannada ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.